ಮಸ್ತಾಗೈತೆ ಗುರು, ಸೂಪರ್ ಆಗೈತೆ ಫಿಲಿಮು. ಫಿಲಿಂ ಬಗ್ಗೆ ಯಾರು ಮಾತಾಡಂಗಿಲ್ಲ, ಮಸ್ತಾಗಿ ಮಾಡವ್ರೆ.
ಸರ್ ಸೂಪರ್ ಆಗಿದೆ ಫಿಲಮು. ಫಿಲಮ್ ಮಾಡಿದ್ಮೇಲೆ ಒಂದು ಮೆಸೇಜ್ ಕೊಡಬೇಕು. ಆ ಮೆಸೇಜ್ ಕೊಡೋಂಥ ಸಿನಿಮಾ ಮಾಡೋದು ನಮ್ಮ d boss ಒಬ್ಬರೇ, ಇನ್ಯಾವನು ಇಲ್ಲ. d boss ಒಬ್ಬರೇ ಮೆಸೇಜ್ ಕೊಡೋ ಸಿನಿಮಾ ಮಾಡೋದು. ರೈತರಿಗೂ ಜಾತಿಗೂ ಎರಡು ಕಮೆಂಟ್ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಮ್ಮ ನಾವು ತಿಂತಾರ ಅನ್ನನ ಬೆವರು ಸುರಿಸಿ ಬೆಳೀತಾರಲ್ಲ ನಮ್ಮ ರೈತರು, ಅವ್ರಿಗೆ ಬೆಲೆ ಕೊಡಬೇಕು. ಈ ಸಿನಿಮಾ ನೋಡಿ ಪ್ರತಿಯೊಬ್ಬರು ಚಿಕ್ಕ ಹುಡುಗರಿಂದ ಹಿಡಿದು ಎಂಬತ್ತು ವರ್ಷ ವಯಸ್ಸಾಗಿರೋ ಮುದುಕರವರೆಗೂ ಬಂದು ಸಿನಿಮಾ ನೋಡ್ಬೇಕು. ಈ ಸಿನಿಮಾ ಅಂಥ ಸಿನಿಮಾ ಹಳ್ಳಿಲಿ ರೈತರು ಸಂಘದವರಾಗಿರ್ಬೋದು, ರೈತರಾಗಿರ್ಬೋದು, ಹಳ್ಳಿ ಜನ ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರು ಬಂದು ಕನ್ನಡ ಸಿನಿಮಾ ನೋಡಿ. ಯಾರು ದಯವಿಟ್ಟು ಪೈರಸಿ ಮಾಡಬೇಡಿ. ಚಿತ್ರರಂಗಕ್ಕೆ ಬನ್ನಿ, ನಿಮ್ಮ ಕುಟುಂಬ ಸಮೇತ ಮಕ್ಕಳು ಮರಿ ಮಕ್ಕಳೆಲ್ಲ ಕರ್ಕೊಂಬಂದು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ಅದರಲ್ಲೂ ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಮೇಡಮ್ ಅವರ ಮಗಳು ಮಾಡಿದ್ದಾರೆ. ಯಾರು ಮೊದಲನೇ ಫಿಲಮ್ ಅಂತ ಹೇಳೋದೇ ಇಲ್ಲ, ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಯಶಸ್ವಿಯಾಗಿ ಬೆಳೀತಾರೆ ಅಂತ ನಮ್ಗೆ ನಂಬಿಕೆ ಇದೆ ಸರ್. ತುಂಬ ನಾವು ಚಿಕ್ಕ ಹುಡುಗರು ಇರ್ಬೋದು, ಆಗಿನ ಕಾಲದಲ್ಲಿ ಮಾಲಾಶ್ರೀ ಮೇಡಮ್ ಅವ್ರು ಹೆಂಗೆ ಬೆಳೆದಿದ್ರು ಅದೇ ಥರ ಅವ್ರ ಮಗಳು ಸುಧಾ ನಮ್ಮ ಇಂಡಸ್ಟ್ರಿಯಲ್ಲಿ ಬೆಳೀತಾರೆ ಅಂತ ನಂಬಿಕೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಬೆಳೀತಾರೆ ಸರ್. ಅದರಲ್ಲೂ ನಮ್ಮ d boss ಅವರು ಎರಡು ವಿಭಿನ್ನ ಪಾತ್ರದಲ್ಲಿ ಸೂಪರಾಗಿ ಮಾಡಿದ್ದಾರೆ. ಎರಡು ಕಣ್ಣು ಸಾಲದು ಎರಡು ಬೆಳ್ಳಿ ಪರದೆ ಮೇಲೆ ನಮ್ಮ ಯಜಮಾನ್ರು ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. Hundred percent two thousand twenty three blockbuster hit cinema sir ಇದು.
ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲ ಅಣ್ಣ, ಟ್ವೆಂಟಿ ಫೋರ್ಗೆ ಹೋಗ್ಬಿಡ್ತು.
ರೈ
ಟ್ವೆಂಟಿ ತ್ರೀ ಅಲ್ಲ, ಟ್ವೆಂಟಿ ಫೋರ್ಗೆ. ನಾಳೆದಾದ್ಮೇಲೆ ಟ್ವೆಂಟಿ ಫೋರ್,
ರೈತರು ಹಸ್ರು ಆಯ್ತಣ್ಣ, ಈಗ ಹಸಿರು ಶಾಲ ಹಾಕೊಂಡಿದ್ದೀರಾ, ರೈತರ ಬಗ್ಗೆ ಹೆಂಗ್ ತೋರಿಸಿದಾರೆ ಸಿನಿಮಾದಲ್ಲಿ, ಖುಷಿ ಆಯ್ತಾ ನಿಮ್ಗೆ?
ಇವತ್ತೇ ಟ್ವೆಂಟಿ ಫೋರ್ ನಮಗೆ. ನಾವು ಒಬ್ರು ರೈತರೇ ಅಣ್ಣ, ನಾವು ಒಬ್ರು ರೈತರೇ. ನಾಟಿ ಹಾಕಿ ಗದ್ದೆ ಕುಸಿಸ್ಕೊಂಡು ಎಷ್ಟು ಕಷ್ಟ ಇದೆ ಅಂತ ನಮಗೂ ಗೊತ್ತು.
ಇಷ್ಟ ಆಯ್ತು ನಿಮ್ಗೆ ಹಂಗಾದ್ರೆ?
ಓ ಚೆನ್ನಾಗಿರೋದ್ಕೆ ಅಣ್ಣ.
ಅಣ್ಣ ನೋಡಿ, ಅವರ ಹಳೆಯ ಪಿಕ್ಚರ್ ಮಾಡಿದ್ದಾರೆ, ಸೂಪರ್ ಆಗಿದೆ. ಚಂದು ಅಣ್ಣ ಅಂತೇಳಿ ನಮಗೆ, ಆದರೆ ಮಸ್ತಾಗಿದೆ. ಮಾವ ಹೆಂಗೋ ಅವರು ಹಂಗೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎರಡು ಸೀನ್ ಬರೋದಾಗಲಿ ಮೂರು ಸೀನ್ ಬರೋದಾಗಲಿ ಅಣ್ಣ, ಅದೇ ಕಡಕ್ಕು ಅದೇ ಲುಕ್ ಅಣ್ಣ. ಮಾವನ ಗೆಟಪ್ ಏನಿದೆಯೋ ನೆಕ್ಸ್ಟ್ ಇವ್ರು ಅದನ್ನು ಮೀರಿಸ್ತಾರೆ ಅಣ್ಣ. ಅವರು ಚಂದು ಅಣ್ಣ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಣ್ಣ.
ಸೂಪರ್ ಆಗಿದೆ, ಆದರೆ ಕತೆ ಮಾತ್ರ ಸೂಪರ್ ಆಗಿದೆ. ಕಂಟೆಂಟ್ ಅನ್ಬೇಡಿ ಯಾರು, ನೀವು ಕೇಳಬೇಡಿ. ಕಂಟೆಂಟ್ ಅಂತ ಯಾರು ಕೇಳೋಕ್ಕೆ ಹೋಗ್ಬೇಡಿ. ಕತೆ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ರೈತರವ್ರನ್ನ ಉಳಿಸಿ ಅಷ್ಟೇ. ಕತೆ ಮಾತ್ರ ಸೂಪರ್ ಆಗಿದೆ. ಮ್ಯೂಸಿಕ್ ಮ್ಯೂಸಿಕ್ ಹೊಡೆದಿದ್ದಾರಲ್ಲ ಹರಿಕೃಷ್ಣ, ನಮ್ಮ ಭಾಷೆ ಹೇಳೋರೆ, ಅವ್ರ ಬಗ್ಗೆ ಒಂದು ಮಾತು ಹೇಳಂಗಿಲ್ಲ ನಾನು ಅಂತ ಹೇಳ್ಬಿಟ್ಟಿದ್ದಾರೆ. ಆ ಥರ ಇದೆ ಮ್ಯೂಸಿಕ್ಕು. ಹೊಡಿತಾ ಇದ್ರೆ ಸೌಂಡ್ ಈಚೆ ಗಂಟ ಬತ್ತೈತೆ. ಸೂಪರಾಗಿದೆ ಮ್ಯೂಸಿಕ್ ಮಾತ್ರ. ಆಮೇಲೆ ಕತೆನೂ ಅಷ್ಟೇ, ತರುಣ್ ಸಾರು ಆಮೇಲೆ ಸೂಪರಾಗಿ ಮಾಡಿದ್ದಾರೆ. ಹೆಂಗೆ ತೋರಿಸ್ಬೇಕು ನಮ್ಮ ಬಾಸ್ನ, ಯಾರು ನಾವು ಫ್ಯಾನ್ಸ್ ಅಂತ ಹೇಳ್ತಲ್ಲ, ಸೂಪರಾಗಿ ತೋರಿಸಿದ್ದಾರೆ. ಆಮೇಲೆ ಎಲ್ಲ ಮೊಬೈಲಲ್ಲಿ ಒಳ್ಳೊಳ್ಳೆ ಕತೆ ಬಂದಾಗ ವೀಡಿಯೋ ಮಾಡಿಬಿಡ್ತಾರೆ ಸರ್. ಅದೊಂದು ನಿಲ್ಲಿಸಿಸ್ಬೇಕು. ಒಳ್ಳೊಳ್ಳೆ ಸೀನು ನೀವು ವೀಡಿಯೋ ಮಾಡಿಬಿಟ್ರೆ, ನೀವು ಲೈಕು ಕಮೆಂಟ್ಗೋಸ್ಕರ ಹಾಕೋಬಿಟ್ರೆ ಜನ ಬಂದು ಥಿಯೇಟ್ರ್ ನೋಡಲ್ಲ. ಏ ಇದೇ ಇಷ್ಟೇ ಇರೋದು, ಎಂತಕ್ಕೆ ಬರ್ರಿ ನಾನು ನೋಡ್ಕೊಂಬಿಡ್ತಾರೆ.
ಇಲ್ಲೂ ಯಾರಾದ್ರೂ ವಿಡಿಯೋ ಮಾಡ್ತಾ ಇದ್ರಾ?
ಮಾಡ್ತಾಯಿದ್ರು ಸರ್. ನಾವು ಎಷ್ಟೋ ಜನ ಮೊಬೈಲೆಲ್ಲ ಕಿತ್ತಿ ಹಾಕ್ ಮಾಡಿ ಡಿಲೀಟ್ ಮಾಡಿಸಿದ್ದೀವಿ. ಯಾರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ಒಬ್ಬ ಅಭಿಮಾನಿಯಾಗಿ, ಸರಿನಾ? ಯಾರು ವಿಡಿಯೋ ಮಾಡಬೇಡಿ, ಮೊಬೈಲೇ ಎತ್ತಬೇಡಿ. ಥಿಯೇಟ್ರಿಗೆ ಬಂದಮೇಲೆ ಮೊಬೈಲ್ ಸೈಲೆಂಟ್ಗೆ ಹಾಕ್ಬಿಟ್ಟು ಮಡಗಿ. ದಯವಿಟ್ಟು ಕೈ ಮುಗಿದು ಹೇಳ್ತಾ ಇದ್ದೀವಿ. ಎಲ್ಲ ಅಭಿಮಾನಿಗಳು, ಸೆಲೆಬ್ರಿಟಿ, ನಮ್ಮ ಬಾಸ್ ಸೆಲೆಬ್ರಿಟಿಗಳಿಗೆಲ್ಲ ಯಾರು ಬೇಕು ಬೇಕಂತ ಮಾಡ್ತೀರೋ ಅವ್ರಿಗೆಲ್ಲ ಕೈ ಮುಗಿದು ಕೇಳ್ತಾ ಇದ್ದೀವಿ. ಜೈ d boss.
ನಾಳೆಯಿಂದ ನೋಡ್ಕೊಂಡೋಗಿ ಹೌಸ್ಫುಲ್ಲು ಹೌಸ್ಫುಲ್ಲು.
ಇದ ಇಲ್ಲಿ ಇಲ್ಲಿ ಏಳು
ಇವಾಗಲೇ ಬೇಕಾದ್ರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಿಮ್ಮ ಬುಕ್ ಮೈ ಶೋ ಇದ್ರೆ ಓಪನ್ ಮಾಡಿ ನೋಡಿ, ಖಾಲಿ ಪಾಲಿ ಇರೋ ಸೀಟ್ಗಳೆಲ್ಲ ಫಿಲಪ್ ಆಗ್ಬಿಟ್ಟಿರುತ್ತೆ.
ಇಲ್ಲ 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 ಏ ಇಲ್ಲಿ ಏಳು ಶೋ ಹೌಸ್ಫುಲ್ ಆಗಿದೆ.
ಸರಿನಾ?
ಏನೋ ಒಂದ್ ಎರಡೋ ಮೂರೋ ಉಳ್ದಿರ್ಬೇಕು.
ಅಲ್ಲ ಇಲ್ಲಿ ಅಲ್ಲ ಬ್ರೋ, ಬೇರೆ ಕಡೆನೇ ಎಲ್ಲೇ ಇರಲಿ, ತುಂಬ ಚೆನ್ನಾಗಿದೆ ಬ್ರೋ.
ಇಲ್ಲಿ ನಮ್ಮ ಥಿಯೇಟ್ರಲ್ಲಿ ನೈಟು ಹನ್ನೆರಡು ಗಂಟೆದು ಐದು ಗಂಟೆದು ಎಲ್ಲ ಶೋ ಎಲ್ಲ ಶೋ ಹೌಸ್ಫುಲ್ ಆಗಿದೆ.
ಹೆಂಡ್ತಿ ಮಕ್ಕಳು ಈಗ ಹುಟ್ಟಿರೋ ಮಗು ತಗೊಂಡು ಹಿಡಿದು ಸಾಯೋ ಮುತ್ಕುನವ್ರಿಗೂ ಏನ್ರಿ ಅದು ಆಕ್ಟಿಂಗ್, ಅಪ್ಪಬ್ಬ. ಆ ಮಾಸ್ ಹೀರೋ ಕೈಲಿ ಈ ಥರ ಎಲ್ಲ ಸೈಲೆಂಟಾಗಿ ಮೂವಿ ಮಾಡಿಸ್ಬಿಟ್ಟವ್ರಲ್ಲ ತರುಣ್ ಅವ್ರಿಗೆ ದೊಡ್ಡ ನಮಸ್ಕಾರ.
ನಮ್ಮ ಬಾಸ್ ಮೊನ್ನೆ ಹೇಳಿದ್ರು, ನಾನು ಕೆಲಸ ಮಾಡ್ತಾ ಇರೋದು
ತುಂಬ ಅದ್ಭುತವಾಗಿದೆ ಕಣ್ರಿ ರೀ, ಈ ಥರ ಮೂವಿ ಯಾವುದು ಬರಲ್ಲ.
ಅಂದ್ರೆ ಒಂದು ಒಂಥರ ಬಿಲ್ಡಪ್
ಮೂರ್ ಗಂಟೆ ಅಲ್ಲ ಮೂವತ್ತು ಗಂಟೆ ಕುತ್ಕೋತೀನಿ ಅಂತ ಹೇಳಿದ್ರು. ಬೇಕಾ
ಏ
ಡೈಲಾಗ್ ತರ ಯಾವ್ದು
ಹೆಂಗಾರ ಮಾಡ್ಕೊಳ್ಳಿ ಅಂದ್ರು.
ಅದೆಲ್ಲ ಯಾವುದು ಇಲ್ಲ, ಅದೆಲ್ಲ ಯಾವನೋ ಬಂದ ಅದೆಲ್ಲ ಮಾಡೋದು. ಏ ಬಿಲ್ಡಪ್ ಅಲ್ಲಿ ನೀವು ನೋಡಿದ್ರಲ್ಲ ಬ್ರದರ್, ನೀವೇ ನೋಡಿ ಆ ಮೂವಿಲಿ ಬಿಲ್ಡಪ್ ಕೊಡೋದು ಅದೆಲ್ಲ ಯಾವುದು ಇಲ್ಲ ಬ್ರದರ್.
ಕಥೆಯಲ್ಲಿ ಏನಿದೆ ಅದೇ.
ತುಂಬ ಚೆನ್ನಾಗಿದೆ ಕಥೆಲಿ ಏನಿದೆ ಅದೇ ಬ್ರದರ್. ಯಾವುದು ಬಿಲ್ಡಪ್ ಕೊಟ್ಟು ನಾನು ಇದ್ದೀನಿ, ನಾನು ಹೊಡಿತೀನಿ, ನಾನು ನುಗ್ತೀನಿ, ನಾನು ಕುಯ್ತೀನಿ, ನಾನು ಕಚ್ತೀನಿ, ನಾನು ಹೊಡಿತೀನಿ, ಬಡಿತೀನಿ, ಇವೆಲ್ಲ ಯಾವುದಿಲ್ಲ. ಸುಮ್ಮ ಸುಮ್ಮನೆ ನಾವು ಕೆಣಿಕೊಂಡು ಹೋಗೋದಲ್ಲ, ಕೆಣಿಕೊಂಡು ಬರೋರ್ಗೆ ಇಕ್ಕದೇ ಮೂವಿ ಹೆಂಗಾಯ್ತೆ ಗೊತ್ತಾ, ಫ್ಯಾಮಿಲಿ ಸೆಂಟಿಮೆಂಟ್ ಐತಲ್ಲ ಆ ಒಂದು ಹೆಂಡ್ತಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಅದ್ರ ಡೈಲಾಗು ಜಾತಿ ಭೇದ ಅಂತ ಬರ್ಕೊಂಡಿರೋದು ಆ ಸೂಳೆ ಮಕ್ಕಳು, ಆ ಶಾಸ್ತ್ರ. ಆದರೆ ಮನ್ಸನ್ಗೆ ಅದು ಯಾವುದು ಜಾತಿ ಅಂಟೋದಿಲ್ಲ, ಯಾವ ಜಾತಿ ಅಂತ ಯಾರಿಗೂ ಯಾರು ಗೊತ್ತಿಲ್ಲ. ಜಾತಿ ಭೇದ ಭಾವವೇ ನೋಡಿ ಯಾವುದೂ ಇಲ್ಲ. ಇದರಲ್ಲಿ ಏನು ಮೇನ್ ಇಂಪಾರ್ಟೆಂಟ್ ಅಂದರೆ ಜಾತಿ ಭೇದ ಭಾವ, ಜನಗಳು ತುಳಿಯೋನು ಆಳೋನು ಬಡಿಯೋನು ಇವೆಲ್ಲ ಯಾವುದೂ ಇಲ್ಲ. ಈ ಮೂವಿ ನೋಡ್ದೋನು ಅವನೆಂಥ ಕೋಟಿ ಕುಳ ಆಗಿದ್ರು ಕೂಡ ಈ ಮೂವಿ ನೋಡಿದ್ರೆ ಮನ್ಸು ಕರ್ಗೋಗ್ಬಿಡೋದು. ತುಂಬ ಅದ್ಭುತವಾಗಿದೆ ಬ್ರದರ್. ನಾನೆಲ್ಲರೂ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಈ ಥರ ಮೂವಿನ ದಯವಿಟ್ಟು ಬಂದು ಥಿಯೇಟ್ರುಗಳಲ್ಲಿ ನೋಡಿ ಕಣ್ತುಂಬಿಸ್ಕೊಳ್ಳಿ. ಈ ಥರ ಮೂವಿ ಬರೋದು ಕಡಿಮೆ, ಬರೋದು ಇಲ್ಲ ಕನ್ನಡ ಇಷ್ಟ. ಇವಾಗೆಲ್ಲ ಹಾಲಿವುಡ್ಡು ಬಾಲಿವುಡ್ಡು ಕಾಲಿವುಡ್ಡು ಅಂತ ಹೋಗ್ತಾ ಇರ್ತಾರೆ ಬ್ರದರ್. ಕರ್ನಾಟಕ ಇಂಡಸ್ಟ್ರಿಲಿ ನಮ್ಮ ಕನ್ನಡಕ್ಕೋಸ್ಕರನೇ ಅಂತ ಈ ಥರ ಮೂವಿ ಮಾಡೋನು ಯಾರು ಇಲ್ಲ. ಈ ಥರ ಆಕ್ಟಿಂಗ್ ಮಾಡೋನು ಯಾರು.